ನಮಸ್ಕಾರ, Kushiya Loka Kannada vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ಹೇಳುತ್ತಾ ನೋಡ್ತಾ ಇದ್ದೀರಾ, ನನಗೆ ಅರಿಶಿನ ಕುಂಕುಮ ಕೊಡ್ತಾ ಇರುವಂಥ ಹೆಣ್ಮಗಳು ನನ್ನ ಯೂಟ್ಯೂಬ್ ಕುಟುಂಬದ ಹೆಣ್ಮಗಳು, ಮೈಸೂರಿನಲ್ಲೇ ಇರುವಂಥವರು. ನಾನು ದೇವಸ್ಥಾನದಲ್ಲಿ ಸಿಕ್ಕಾಗ ಬಹಳ ಖುಷಿಯಿಂದ ನನ್ನ ಚಾನಲ್ನ ಅಂದರೆ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಯೂಟ್ಯೂಬ್ ಚಾನಲ್ನ ನೋಡಿ ತುಂಬ ಖುಷಿಯಿಂದ ನನ್ನ ಮಾತಾಡಿಸಿ ಅವ್ರ ಮನೆಗೆ ಬರಲೇಬೇಕು ಅಕ್ಕ ನೀವು ಅಂತ ಹೇಳಿ ತುಂಬ ತುಂಬ ಒತ್ತಾಯದ ಮೇರೆಗೆ ಅವ್ರ ಮನೆಗೆ ಹೋಗ್ತೀವಿ. ನಾನು ನಮ್ಮ ಮನೆಯವರು ಹೋದಾಗ ಅವರ ಪ್ರೀತಿಗೆ ನಿಜವಾಗ್ಲೂ ಕೂಡ ಬೆಲೆ ಕಟ್ಟಲಾಗದು ಅಂತ ಹೇಳ್ತೀನಿ. ಔತಣ ಕೂಟ ಏರ್ಪಡಿಸಿ ಪ್ರೀತಿಯಿಂದ ನಮಗೆ ಬಡಿಸಿ ಕಳಿಸಿದ್ರು. ಜೊತೆಗೆ ನಮ್ಮ ಮನೆಗೂ ಕೂಡ ಮಕ್ಕಳಿಗೂ ಕೂಡ ಪಾರ್ಸಲ್ ಕಳಿಸಿದ್ರು. ನೋಡಿ, ಅವರ ಪ್ರೀತಿಯ ಒಂದು ಔತಣದಲ್ಲಿ ಹೋಳಿಗೆ, ಕಾಯಿ ಹೋಳಿಗೆ, ಒಬ್ಬಟ್ಟು ಮಾಡಿ ಅದನ್ನು ನನ್ನ ಮಕ್ಕಳಿಗೆ ಅಕ್ಕ ತಗೊಂಡು ಹೋಗಲೇಬೇಕು ನೀವು ಅಂತ ಹೇಳಿ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಒಬ್ಬಟ್ಟು ಮತ್ತು ಅಲಸಂದೆ ಕಾಳು ವಡೆ ನನಗೆ ತುಂಬ ಇಷ್ಟ ಅಂತ ಅವ್ರಿಗೆ ಗೊತ್ತಿದೆ ನೋಡಿ, ಅದನ್ನೇ ಮಾಡಿದರು. ತುಂಬ ಪ್ರೀತಿಯಿಂದ ನಮಗೆ ಅವರ ಮನೆಯಲ್ಲಿ ಗೀತಾ ಆಗಲಿ, ಅವರ ಯಜಮಾನರಾಗಲಿ, ಅವರ ಮಗಳಾಗಲಿ, ಹಾಗೆ ಮೊಮ್ಮಗಳು ಎಷ್ಟು ಪ್ರೀತಿಯಿಂದ ಬಾವಣಿಕೆ ಮಾಡಿದ್ರು ಅಂದರೆ ನಿಜವಾಗ್ಲೂ ಕೂಡ ನನ್ನ ಯೂಟ್ಯೂಬ್ ಕುಟುಂಬದ ಒಂದು ಬಂದಂತಹ ಈ ಬಳುವಳಿ ಅಂತ ಹೇಳಬಹುದು ಸ್ನೇಹಿತರೆ. ಹಾಗೆ ಬೆಳಗ್ಗೆ ನಮ್ಮನೆ ನಾನು ಆಲೂಗಡ್ಡೆ ಪಲ್ಯ, ಚಟ್ನಿ ಹಾಗೂ ಪೂರಿ ಮಾಡಿದ್ದೆ ತಿಂಡಿಗೆ. ಅದು ಕೂಡ ನಿಮಗೆ ವಿಡಿಯೋ ಮೂಲಕ ಸಣ್ಣದಾದ ಕ್ಲಿಪ್ಪಿಂಗ್ಸ್ ಮೂಲಕ ನಿಮಗೆ ತೋರಿಸ್ತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡಿಕೊಂಡು ಸ್ವಲ್ಪ ತೆಂಗಿನಕಾಯಿ ಚಟ್ನಿ ಮಾಡಿ ಪೂರಿನ ಮಾಡಿದ್ದೀನಿ. ಪೂರಿ ಮಾಡಿ ಇಟ್ಟಿದ್ದೀನಿ. ಮಕ್ಕಳು ಇಬ್ಬರು ಕೂಡ ಒಂದೇ ಬಾರಿ ಬಂದ್ಬಿಡ್ತಾರೆ ತಿಂಡಿಗೆ ಅಂತ ಹೇಳಿ. ಹಾಗೆ ಗೀತಾ ನನ್ನ ಕುಟುಂಬದ ಹೆಣ್ಮಗಳು ಒಬ್ಬಟ್ಟು ಕಳಿಸ್ಕೊಟ್ಟಿದ್ರಲ್ಲ, ಅದನ್ನು ಬಿಸಿ ಮಾಡಿ ಮಕ್ಕಳಿಗೆ ಕೊಡೋಣ ಅಂತ ಹೇಳಿ ತವ ಮೇಲೆ ತುಪ್ಪ ಹಾಕಿ ಬಿಸಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇಟ್ಟಿದ್ದೀನಿ. ಅದೆಷ್ಟು ಚೆಂದ ಅಡುಗೆ ಮಾಡಿದರು ಅಂದರೆ ಸ್ನೇಹಿತರೆ, ನಿಜವಾಗ್ಲೂ ಪ್ರೀತಿಯಿಂದ ಯಾರು ಅಡುಗೆ ಮಾಡ್ತಾರೋ ಅಷ್ಟೇ ರುಚಿಯಾಗಿರುತ್ತೆ. ಅಷ್ಟು ಚೆನ್ನಾಗಿ ಅಡುಗೆ ಮಾಡಿದರು. ಅಷ್ಟು ಪ್ರೀತಿಯಿಂದ ನಮ್ಮನೆಯವರನ್ನು, ನನ್ನನ್ನು ಅವ್ರ ಯಜಮಾನರು ಕೂಡ ತುಂಬ ಭಕ್ತಿ ಇರುವಂತಹ ಒಂದು ಕುಟುಂಬ ಅಂತ ಹೇಳ್ತೀನಿ. ರಾಯರನ್ನು ತುಂಬ ಅತೀವವಾಗಿ ಪೂಜಿಸುವಂತಹ ಕುಟುಂಬ ಗೀತಾ ಮತ್ತು ಅವರ ಯಜಮಾನರು. ಮತ್ತು ಅಡುಗೆನೂ ಕೂಡ ಅಷ್ಟೇ ಚೆಂದ ಅಡುಗೆ ಮಾಡಿದರು. ಅಷ್ಟು ಪ್ರೀತಿಯಿಂದ ನನಗೆ ಬಡಿಸಿ ನನ್ನನ್ನು ಅವ್ರ ಮನೆಯಿಂದ ಕಳಿಸ್ಕೊಟ್ರು. ನೋಡಿ, ಜೊತೆಗೆ ನಮಗೆ ಊಟ ಬಡಿಸೋದಲ್ದೇ ನನ್ನ ಮಕ್ಕಳಿಗೆ ತಗೊಂಡೋಗಲೇಬೇಕು ಅಕ್ಕ ಅಂತ ಹೇಳಿ ಬಾಕ್ಸ್ಗೆ ಪಾರ್ಸಲ್ ಮಾಡಿ ತಂದು ಕೊಡ್ತಾರೆ. ಇದೇ ಪ್ರೀತಿ ಅನ್ನೋದು. ಅವರೆಲ್ಲೋ ಇದ್ದರು, ನಾನೆಲ್ಲೋ ಇದ್ದೆ. ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಯೂಟ್ಯೂಬ್ ಚಾನಲ್ ಮೂಲಕ ಪ್ರತಿನಿತ್ಯ ನನ್ನ ವಿಡಿಯೋನ ಬಿಡ್ದಂಗೆ ಅವರು ವಿಡಿಯೋ ನೋಡ್ತಾ ಬರ್ತಾರೆ, ರಾಯರನ್ನ ಆರಾಧಿಸ್ತಾ ಬರ್ತಾರೆ. ಅವರು ಹೇಳ್ತಾರೆ, ನಮ್ಮ ಬದುಕು ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ ಮೂಲಕ ರಾಯರ ಪಾದವನ್ನು ಗಟ್ಟಿಯಾಗಿ ಇಟ್ಕೊಂಡಿದ್ದೀವಿ, ರಾಯರು ನಮಗೆ ಮಹಿಮೆಗಳನ್ನೇ ಮಾಡ್ತಾ ಇದ್ದಾರೆ ಅಕ್ಕ ಅಂತ ಹೇಳಿ, ನಮ್ಮ ಮನೆಗೆ ನೀವು ಬರಲೇಬೇಕಕ್ಕ, ಒಮ್ಮೆ ಬನ್ನಿ ನೀವು ಸಾಕು ಅಂತ ಹೇಳಿ ತುಂಬ ಒತ್ತಾಯ ನನಗೆ ಕರೆ ಮೂಲಕ ಮಾಡ್ತಿದ್ರು. ಒಂದು ದಿನ ನಮ್ಮ ಮನೆಯವರು ನಾನು ಇಬ್ಬರು ಕೂಡ ಹೋದ್ವಿ, ಹೋಗಿ ಬಂದ್ವಿ. ತುಂಬ ಖುಷಿಪಟ್ಟರು. ಅವರೆಷ್ಟು ಖುಷಿಪಟ್ಟರು ನನಗೂ ಕೂಡ ಅಷ್ಟೇ ಖುಷಿ ಆಯಿತು. ನನ್ನ ಯೂಟ್ಯೂಬ್ ಕುಟುಂಬದ ಸಬ್ಸ್ಕ್ರೈಬರ್ ಅನ್ನೋದಕ್ಕೂ ಕೂಡ ನಮ್ಮ ಸದಸ್ಯರ ಮನೆಗೆ ಹೋದಾಗ ನಮ್ಮ ಮನೆಗೆ ಹೋದಂತಹ ಖುಷಿ ಖಂಡಿತ ಆಯಿತು. ಒಬ್ಬಟ್ಟಂತೂ ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಅದರಲ್ಲೂ ಅಲಸೆಕಾಳು ವಡ ನಿಮ್ಗೆ ತೋರಿಸಿದ್ನಲ್ಲ, ಎಷ್ಟು ಗರಿ ಗರಿಯಾಗಿತ್ತು ಅಂತ ಹೇಳಿದ್ರೆ ಅಷ್ಟು ಟೇಸ್ಟಾಗಿ ಕೂಡ ಮಾಡಿದರು. ನಾನು ಸನ್ನಿಧಿ ಲಾಗ್ಸಲ್ಲಿ ಅಳಸೆಕಾಳು ವಡೆ ತುಂಬ ಇಷ್ಟ ಅಂತ ಹೇಳಿದ್ದನ್ನು ಅವ್ರು ನೆನಪಿಟ್ಕೊಂಡು ಆ ಕಾಳಿಂದನೇ ವಡೆ ಮಾಡಿದರು. ಜೊತೆಗೆ ಅರಿಶಿನ ಕುಂಕುಮ ಕೊಟ್ಟರು ನೋಡಿ, ಅವ್ರ ಪ್ರೀತಿ ನೋಡಿ. ನನಗೆ ಕನಕಾಂಬರ ಮತ್ತು ಮಲ್ಲಿಗೆ ಹೂವು ತುಂಬ ಇಷ್ಟ, ಅದನ್ನು ನೆನಪಿಟ್ಕೊಂಡು ಫ್ರೆಶ್ ಆಗಿರೋದೇ ಬೇಕು, ನಮ್ಮ ಮನೆಗೆ ಸನ್ನಿಧಿ ಅಕ್ಕ ಬರ್ತಿದ್ದಾರೆ ಅಂತ ಹೇಳಿ ಫ್ರೆಶ್ ಆಗಿರುವಂತಹ ನನಗೆ ಹೂವು, ಮಲ್ಲಿಗೆ ಹೂವು, ಕನಕಾಂಬರನೇ ಬೇಕು ಅಂತ ಹೇಳಿ ಪ್ರೀತಿಯಿಂದ ಆಕೆ ತರಿಸಿ ಕೊಟ್ಟಿರ್ತಾರೆ. ಇದೇ ಕಣ್ರಿ ಪ್ರೀತಿ, ಬೆಲೆ ಕಟ್ಟಲಾಗದ ಪ್ರೀತಿ ಅಂದರೆ ಈ ಬಾಂಧವ್ಯನೇ ಅಲ್ವಾ? ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕೂಡ ನನಗೆ ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ಇದು ಆಯಿತು, ಸುಮಾರು ದಿನ ಆಯಿತು ವಿಡಿಯೋ ಮಾಡಿಕೊಂಡು, ಇವತ್ತು ನಿಮ್ಮ ಮುಂದೆ ತಗೊಂಬರ್ತಾ ಇದ್ದೀನಿ. ಖಂಡಿತ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಬಿಸಿ ಬಿಸಿ ಒಬ್ಬಟ್ಟು ಮೇಲೆ ತುಪ್ಪ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿ ಕೂಡ ಇರುತ್ತೆ. ತುಂಬಾ ತುಂಬಾ ಒಂದು ಬಿಸಿ ಇದ್ದಾಗ ತಿಂದಾಗ, ತುಪ್ಪ ಇದ್ದಾಗ ತುಪ್ಪದ ಅರೋಮ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಬಹುದು. ಬನ್ನಿ, ಮತ್ತು ಬಿಸಿಲು ತುಂಬ ಬಿಸಿಲಿದೆ ಈ ಟೈಮಲ್ಲಿ. ಕಲ್ಲಂಗಡಿ ಹಣ್ಣಂತೂ ಮತ್ತು ಕರ್ಬೂಜ ಜ್ಯೂಸ್ ಅಂತೂ ಬೇಕೇ ಬೇಕು ಅಂತ ಅನಿಸುತ್ತೆ. ಅದರಿಂದ ಮನೇಲಿ ಕಲ್ಲಂಗಡಿ ಹಣ್ಣು ಕೂಡ ತಂದಿದ್ದರು. ಅದನ್ನು ಕಟ್ ಮಾಡಿ ಮಕ್ಕಳಿಗೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ನಮ್ಮ ಮನೆಯವ್ರು ಪೂಜೆಗೆ ರೆಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಹಣ್ಣನ್ನೆಲ್ಲ ಕಟ್ ಮಾಡಿ ಇಡೋಣ ಅಂತ ಹೇಳಿ ತಗೊಂಡು, ಅಂದರೆ ಹಾಲಲ್ಲೇ ಇದೆ, ಅದನ್ನು ಕಟ್ ಮಾಡೋಣ ಅಂತ ಹೇಳಿ ಎಲ್ಲ ಇಟ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ನನಗೆ ತಿಳಿಸಿ. ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ, ಮತ್ತು ನಿಮ್ಮ ಅಭಿಪ್ರಾಯ ತಿಳಿಸೋದನ್ನು ಮರಿಬೇಡಿ. ನೋಡಿ, ಕಲ್ಲಂಗಡಿ ಹಣ್ಣು ಚೆನ್ನಾಗಿದೆ. ಸ್ವೀಟ್ ಬೇಕು ಕಲ್ಲಂಗಡಿ ಹಣ್ಣು ನನಗೆ ಸ್ವೀಟಾಗಿದ್ರೇ ತಿನ್ನೋಕ್ಕಾಗೋದು. ಸಪ್ಪೆ ಅಂತ ಅಂದ್ಬಿಟ್ರೆ ಅದನ್ನು ಮಕ್ಳಿಗೆ ಜ್ಯೂಸ್ ಮಾಡಿ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಫ್ರಿಜ್ಜಲ್ಲಿಟ್ಟು ಜ್ಯೂಸ್ ಮಾಡಿ ಕೊಟ್ಬಿಡ್ತೀನಿ. ಹಾಗೆ ತಿನ್ನೋಕ್ಕಂತೂ ಆಗಲ್ಲ. ಇದಂತೂ ಸಿಕ್ಕಾಪಟ್ಟೆ ಸಿಹಿ ಇತ್ತು, ಸಕ್ಕರೆ ಥರನೇ ಇತ್ತು. ನಾನು ನೋಡೇ ತಗೊಬಂತ ನಮ್ಮ ಮನೆಯವ್ರಿಗೆ ಹೇಳಿ ತೆಗೆಸ್ಕೊಬಂದಿದ್ದು. ಬನ್ನಿ ಕಟ್ ಮಾಡಿಡೋಣ. ಬಿಸಿಲಿಗೂ ಅದಕ್ಕೂ ಹೆವಿ ನೀರು ಕುಡಿಬೇಕು ನೀರಂತೂ ಬೇಕೇ ಬೇಕು ಅನಿಸುತ್ತೆ. ಹಣ್ಣು ಕೂಡ ಮಧ್ಯಾಹ್ನ ಟೈಮ್ ಅಂತೂ ನೀವೆಷ್ಟೇ ತಿಂದರೂ ಕೂಡ ಅನ್ನ, ಚಪಾತಿ, ದೋಸೆ, ಇಡ್ಲಿ ಬೇಡವೇ ಬೇಡ, ಬರೀ ಹಣ್ಣನ್ನೇ ತಿಂದ್ಬಿಡೋಣ ಅಂತ ಅನ್ನುವಷ್ಟು ಒಂದು ದೇಹ ಕೇಳುತ್ತೆ ಅನ್ಬಹುದು ಸ್ನೇಹಿತರೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ವಾ. ಸಿಹಿನೂ ಕೂಡ ಅಷ್ಟೇ ಚೆನ್ನಾಗಿದೆ ಹಣ್ಣು, ತುಂಬ ಸಿಹಿಯಾಗೂ ಕೂಡ ಇತ್ತು. ಸ್ವಲ್ಪ ಅಪರೂಪ ಕಲ್ಲಂಗಡಿ ಹಣ್ಣು ಕೆಲವು ಸಪ್ಪೆ ಬಂದ್ಬಿಡುತ್ತೆ, ತಿನ್ನೋಕ್ಕೆ ಆಗಲ್ಲ. ಕೆಲವು ಹಣ್ಣಂತೂ ನೋಡಿ ಮರಳು ಮರಳು ಥರ ಕಾಣಿಸ್ತಾ ಇದೆಯಲ್ಲ, ಇಂಥ ಹಣ್ಣು ಬಹಳ ಸ್ವೀಟ್ ಇರುತ್ತೆ. ಯಾವ ಜ್ಯೂಸು ಮಾಡ್ಕೊಳ್ಳೋದು ಬೇಡ, ಹಾಗೇ ತಿನ್ನಬಹುದು, ಅಷ್ಟು ಚೆನ್ನಾಗಿ ಕೂಡ ಇರುತ್ತೆ ಅಂತ ಹೇಳಬಹುದು. ನಿಮ್ಮ ಊರ ಕಡೆ ಎಲ್ಲ ಬಿಸಿಲಿದೆಯಾ? ತುಂಬ ಬಿಸಿಲಿದೆ. ಮೈಸೂರಲ್ಲೇ ಇಷ್ಟೊಂದು ಬಿಸಿಲಿದೆಯಲ್ಲ, ಇನ್ನು ನಮ್ಮ ಉತ್ತರ ಕರ್ನಾಟಕದ ಕಡೆ ಕೇಳೋದೇ ಬೇಡ ಬಿಡಿ, ಅಷ್ಟು ಸೆಕೆ ಇರುತ್ತೆ, ಅಷ್ಟು ಬೆವರು ಸಿಕ್ಕಾಪಟ್ಟೆ, ಮನೇಲಿ ಕೂರಕ್ಕೂ ಆಗಲ್ಲ, ಊಟನೂ ಸೇರಲ್ಲ. ಇನ್ನು ಹೊಲಗಳಲ್ಲಿ ಕೆಲಸ ಮಾಡುವಂಥ ರೈತಾಪಿ ಕುಟುಂಬದವ್ರಿಗಂತೂ ಹೇಳೋದೇ ಬೇಡ, ಅವ್ರ ಕಷ್ಟ ಅಂತ ಹೇಳ್ಬೋದು ಸ್ನೇಹಿತರೆ. ನಾವು ಮನೆ ಒಳಗಡೆ ಇರ್ತೀವಿ, ನಮಗೆ ಇಷ್ಟೊಂದು ಸುಸ್ತಾಗುತ್ತೆ. ಇನ್ನು ಹೊರ್ಗಡೆ ಕೆಲಸ ಮಾಡುವವರು, ಹೊಲಗಳಲ್ಲಿ ಕೆಲಸ ಮಾಡೋರಿಗೆ ಅದೆಷ್ಟು ಸಂಕಟ ಆಗಬಹುದು ಅಂತ ನಾನೇ ಅಂದ್ಕೊಳ್ತಾ ಇರ್ತೀನಿ. ಆದ್ದರಿಂದ ತುಂಬ ಸೆಕೆ ಇದೆ. ಮಳೆ ಸ್ವಲ್ಪ ಕಡಿಮೆ ಇದೆ ಈ ವರ್ಷ ಅನಿಸುತ್ತೆ, ಆದರೆ ಬಿಸಿಲಂತೂ ತುಂಬ ಇದೆ. ಶಿವರಾತ್ರಿಗಿಂತ ಮುಂಚಿತವಾಗಲೇ ತುಂಬ ಬಿಸಿಲಿತ್ತು, ಇನ್ನು ಕೇಳೋದೇ ಬೇಡ ಬಿಡಿ. ಶಿವರಾತ್ರಿ ಆದಮೇಲಂತೂ ಬೇಸಿಗೆನೇ ಅಲ್ವಾ, ತುಂಬ ಬಿಸಿಲಿರುತ್ತೆ ಅಂತ ಹೇಳಬಹುದು. ಒಮ್ಮೆ ಈಗೆಲ್ಲ ಕಟ್ ಮಾಡಿ ಇಟ್ಬಿಟ್ರೆ, ಟೀಪಾ ಮೇಲೆ ಇಟ್ಬಿಟ್ರೆ ಮಕ್ಕಳಾದರೂ ಸಹ ಇಲ್ಲ ನಾನಾದರೂ ಸಹ ಹಣ್ಣುಗಳಂತೂ ತಿಂತಾ ಇರ್ತೀವಿ ತಗೊಂಡು. ನಮ್ಮನೆಯವ್ರಿಗೆ ಕಲ್ಲಂಗಡಿ ಹಣ್ಣಿಗಿಂತ ಕರ್ಬೂಜ ಇಷ್ಟ. ಅವರು ಕಲ್ಲಂಗಡಿ ಹಣ್ಣಿನ ಜೊತೆ ಕರ್ಬೂಜನೂ ಒಂದು ತಂದುಬಿಡ್ತಾರೆ. ಅದು ಕೂಡ ಹಾಗೆ ತುಂಬ ಸಿಹಿ ಇತ್ತು. ಕರ್ಬೂಜ ಜ್ಯೂಸ್ ಮಾಡ್ಕೊಂಡು ಕುಡಿಬಹುದು, ಜೊತೆಗೆ ತುಂಬ ಸಿಹಿ ಇದ್ದಿದ್ದರಿಂದ ನಮ್ಮ ಮನೆಯವರು ಹಾಗೆ ಕರ್ಬೂಜ ಹಣ್ಣನ್ನು ತಿನ್ನುವಂಥದ್ದು ಮಾಡ್ತಾರೆ. ಅವ್ರಿಗೆ ತುಂಬ ಇಷ್ಟ ಕರ್ಬೂಜ, ಯಾವಾಗ್ಲೂ ತೊಗೊಂಬರ್ತಾರೆ ಕರ್ಬೂಜ. ಕಲ್ಲಂಗಡಿ ಹಣ್ಣು, ಈ ಫ್ರೂಟ್ಸ್ ಏನಾದ್ರು ತೊಗೊಬರ್ತಾಯಿದ್ರೆ ಕರ್ಬೂಜ ಅಂತೂ ತಗೊಂಡು ಬಂದೇ ಬರ್ತಾರೆ ಅವರು, ಯಾಕೆಂದರೆ ಅವ್ರಿಗೆ ತುಂಬ ಇಷ್ಟ ಅದು. ಆದ್ದರಿಂದ ಎಲ್ಲನೂ ಕೂಡ ಕಟ್ ಮಾಡಿ ರೆಡಿ ಮಾಡಿ ಇಡ್ತಾ ಇದ್ದಾರೆ. ನಾನು ಹಾಗೆ ಪಕ್ಕದಲ್ಲಿ ಕೂತ್ಕೊಂಡಿದ್ದೆ. ಇವತ್ತು ಒಂದು ಸಿಂಪಲ್ ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಕರ್ಬೂಜ ಹಣ್ಣನ್ನು ಕಟ್ ಮಾಡ್ತಾ ಇದ್ದಾರೆ. ಕೆಲವು ಕರ್ಬೂಜನೂ ಕೂಡ ಸಿಹಿ ಇರಲ್ಲ, ಆದರೆ ಈ ಹಣ್ಣು ತುಂಬ ಸಿಹಿ ಇತ್ತು. ಸಿಪ್ಪೆನ ತೆಗೆದು ಕಟ್ ಮಾಡಿ ಇಟ್ಕೊಂಡು ನಮ್ಮ ಮನೆಯವ್ರು ತಿಂದರು. ನಾನು ಒಂದು ಪೀಸ್ ತಿಂದೆ, ಮಕ್ಕಳು ತಿನ್ನಲ್ಲ ಕರ್ಬೂಜ, ನಮ್ಮ ಮನೆಯವ್ರಿಗೆ ಇಷ್ಟ ಅಷ್ಟೇ. ಶುಗರ್ಗೆ ಅಂತೂ ತುಂಬ ಒಳ್ಳೆಯದು ಅಂತ ಹೇಳ್ಬಹುದು.
ನೋಡ್ತಾ ಇದ್ದೀರಾ, ತಿರುಳೆಲ್ಲ ತೆಗೆದು ಕಟ್ ಮಾಡ್ತಾರೆ. ನಮ್ಮ ಮನೆಯವರು ಫ್ರೂಟ್ಸ್ಗಳನ್ನ ತುಂಬ ಚೆನ್ನಾಗಿ ಕಟ್ ಮಾಡಿಕೊಡ್ತಾರೆ. ನೀವು ಯಾವುದೇ ಹಣ್ಣು ಅಷ್ಟೇ, ಪೈನಾಪಲ್ ಆಗಲಿ ಪಪ್ಪಾಯ ಆಗಲಿ ಎಲ್ಲನೂ ಕಟ್ ಮಾಡಿ ನೀಟಾಗಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತಾರೆ. ಮಕ್ಕಳಾಗಲಿ ನಮಗಾಗಲಿ ಎತ್ಕೊಂಡು ನಾವು ತಿನ್ನೋದಷ್ಟೇ. ನೀಟಾಗಿ ಕಟ್ ಮಾಡ್ತಾರೆ ನಮ್ಮ ಮನೆಯವರು. ಸಂಜೆ ಟೈಮ್ ತಂದರೂ ಸಹ ಮಕ್ಕಳಿನೂ ನಾವು ಹೇಗೆ ಅಂದರೆ ಫ್ರೂಟ್ಸ್ ತಂದರೆ ಹಾಗೇ ಇರುತ್ತೆ ಅಲ್ಲೇ ಬುಟ್ಟೀಲಿ. ಅದಕ್ಕೆ ಅವ್ರು ಏನು ಮಾಡಿಬಿಡ್ತಾರೆ, ಕಟ್ ಮಾಡಿ ಇಟ್ಬಿಡ್ತಾರೆ. ಕಟ್ ಮಾಡಿಟ್ಟರೆ ಎತ್ಕೊಂಡು ತಿಂತಾರೆ ಅನ್ನುವಂತಹದ್ರಿಂದ ಕಟ್ ಮಾಡಿ ನೀಟಾಗಿ ಇಟ್ಬಿಡ್ತಾರೆ. ಬೇಸಿಗೆ ಅಲ್ಲ, ಬೇಸಿಗೆಯಲ್ಲಿ ಆದಷ್ಟು ನಮ್ಮ ದೇಹನ ಡಿಹೈಡ್ರೇಟ್ ಮಾಡ್ಕೊಳ್ದಂಗೆ ನೀರನ್ನು ಕುಡಿಯುವಂಥದ್ದು, ಫ್ರೂಟ್ಸ್ಗಳನ್ನ ಸೀಸನ್ ವೈಸಲ್ಲಿ ನಮ್ಮ ಈ ಪ್ರಕೃತಿ ನಮಗೆ ಕಾಲಮಾನ ತಕ್ಕಂತೆ ಹಣ್ಣುಗಳು ಬರುತ್ತೆ ಅಂತ ದ್ರಾಕ್ಷಿ ಆಗಲಿ ಕಲ್ಲಂಗಡಿ ಹಣ್ಣಾಗಲಿ ಇವನ್ನೆಲ್ಲ ಬೇಸಿಗೆಯಲ್ಲೇ ಸಿಗುವಂಥದ್ದು. ಅಂಥ ಹಣ್ಣುಗಳ್ನ ನಾವು ಕಿತ್ತಳೆ ಹಣ್ಣು ಕೂಡ ಇವೆಲ್ಲ ತಿನ್ನೋದ್ರಿಂದ ನಮ್ಮ ಆರೋಗ್ಯನ ವೃದ್ಧಿಸ್ಕೋಬಹುದು ಸ್ನೇಹಿತರೆ. ಪ್ರಕೃತಿಲೇ ಇದೆ ನಮ್ಮ ಆರೋಗ್ಯನ ವೃದ್ಧಿ ಮಾಡ್ಕೊಳ್ಳುವಂತಹ ಗುಟ್ಟು ಅಂತ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. Bye, take care.